ಜಿಯೋದೊಂದಿಗೆ ಸ್ಪರ್ಧೆಗೆ ನಿಲ್ಲದೆ ಆಫರ್ಗಳನ್ನ ಪ್ರಕಟಿಸುತ್ತಿದೆ ಐಡಿಯಾ. ಜಿಯೋದ ಏಟಿಗೆ ಎಲ್ಲಾ ನೆಟ್ವರ್ಕ್ಗಳ ಪರಿಸ್ಥಿತಿ ಅಗಮ್ಯ ಗೋಚರವಾಗಿ ಕಾಣ್ತಾ ಇವೆ. ಆದರೆ ಎಲ್ಲಾ ನೆಟ್ವರ್ಕ್ಗಳು ಮಾತ್ರ ಅವುಗಳ ಅಸ್ತಿತ್ವ ಕಾಪಾಡಿಕೊಳ್ಳಲು ಅತ್ಯಧಿಕ ಆಫರ್ಗಳನ್ನ ಪ್ರಕಟಿಸುತ್ತಾ ಸಾಗುತ್ತಿವೆ. ಹೊಸದಾಗಿ Jio ಸ್ಪರ್ಧೆಗೆ ಎದುರಿಸಲು ಐಡಿಯಾ ಸಹ ತನ್ನ ಗ್ರಾಹಕರಿಗೆ ಪ್ರತ್ಯೇಕ ಆಫರ್ಗಳನ್ನ ಪ್ರಕಟಿಸಿದೆ. ರೋಮಿಂಗ್ನಲ್ಲಿ ಇರುವಾಗ ಇನ್ಕಮಿಂಗ್ ಕಾಲ್ಸ್ಗೆ ಎಂತಹದ್ದೇ ಪ್ರತ್ಯೇಕ ಚಾರ್ಜ್ಗಳನ್ನ ಸಲ್ಲಿಸುವ ಅಗತ್ಯವಿಲ್ಲ ಎಂದು ಐಡಿಯಾ ಪ್ರಕಟಿಸಿದೆ. Two G, three G, four G ನೆಟ್ವರ್ಕ್ಗಳು ದೇಶದ ಎಲ್ಲಿಂದಲಾದರೂ ಸಾಧಾರಣ ಚಾರ್ಜ್ಗಳಿಗೆ ಕಾಲ್ ಮಾಡಿಕೊಳ್ಳಬಹುದೆಂದು ತಿಳಿಸುತ್ತಿದೆ ಐಡಿಯಾ. ಸ್ವಂತ ಸರ್ಕಲ್ನಲ್ಲಿ ಡಾಟಾ ಚಾರ್ಜ್ಗಳು ದೇಶದಾದ್ಯಂತ ಪರಿಗಣಿಸಲಾಗುವುದೆಂದು ಹೇಳುತ್ತಿದೆ. ಇನ್ನು ಡಾಟಾ ಪ್ರತ್ಯೇಕವಾಗಿ ಮತ್ತಷ್ಟು ಹೆಚ್ಚಿನ ಡಾಟಾಕ್ಕಾಗಿ ಪ್ರತ್ಯೇಕ ಚಾರ್ಜ್ಗಳು ಇರುವುದಿಲ್ಲ ಎಂದು ತಿಳಿಸುತ್ತಿದೆ. ಇನ್ನು ಬರಬರುತ್ತಾ ಐಡಿಯಾ ಇನ್ನು ಗ್ರಾಹಕರನ್ನ ಸೆಳೆಯಲು ಏನೇನು ಕರಾಮತುಗಳನ್ನ ಮಾಡುತ್ತದೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.